ಹೇಳಿದೆ, ಸನಾತನ ಧರ್ಮ ಉಳಿದ್ರೆ ನಿಮ್ಮ ಲಿಬರ್ಟಿ ಉಳಿತಿತ್ತು ಮಕ್ಕಳೇ. ಸನಾತನ ಧರ್ಮ ಇಲ್ಲ ಅಂದ್ರೆ ಎಲ್ಲರೂ ಗಡ್ಡ ಬಿಡ್ಕೊಂಡು ಮಸೀದಿಗೆ ಹೋಗ್ಬೇಕಾಗ್ತದೆ. ಲಿಂಗಾಯತರು ಹಿಂದೂಗಳೇ, ವೀರಶೈವರು ಹಿಂದೂಗಳೇ. ನನಗೆ ಇವತ್ತು ಆಶೀರ್ವಾದ ಮಾಡ್ಯಾರ 3000 ಮಠ ಸ್ವಾಮಿಗಳು. ನೀವು ಒಟ್ಟು ನಿಮ್ಮ ಜೀವನ ಪರ್ಯಂತ ಸನಾತನ ಹಿಂದೂ ಧರ್ಮದ ಸಲುವಾಗಿ ಹೋರಾಟ ಮಾಡಿ, ನಮ್ಮ ಆಶೀರ್ವಾದ ಐತೈತಿ ಇವತ್ತು ಹೇಳಿದಾರೆ ಬಂಧುಗಳೇ. ಮುಂದಿನ ದಿವಸ ನನಗೇನು ಏನೂ ಆಗಿಲ್ಲ. ನಾನು ಹೊರಗೆ ಹಾಕಿದ ಮ್ಯಾಗ 4 ಪಟ್ಟು ನಾನು ಜನಪ್ರಿಯ ಆಗಿಬಿಟ್ಟಿನಿ. ನಾನು ತಗೋಲಾರ್ದರೆ ಹಿಂದೂ ಯಾವ ಪಕ್ಷನೂ ಈ ರಾಜ್ಯದಾಗ ಅಧಿಕಾರಕ್ಕೆ ಬರ್ಲಕ್ಕ ಆಗುದಿಲ್ಲ. ಜನರ ಆಶೀರ್ವಾದ ಐತಿ. ನಾ ಎಲ್ಲೂ ಸ್ಟ್ರೈಕ್ ಮಾಡತ್ತೆ ಯಾರಿಗೂ ಹೇಳಿಲ್ಲ. ನಾ ಇವತ್ತೇನು ಇಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕಾದ್ರೆ ನನ್ನಿಂದ ಅಲ್ಲ, ಭಗವಾ ಜೆಂಡಾ, ಪ್ರಭು ಶ್ರೀರಾಮಚಂದ್ರನ ಆಶೀರ್ವಾದ, ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ. ನಾ ಎಂತ ಊರಾಗ ಆರಿಸಿ ಬರ್ತೀನಂದ್ರ 2,80,000 ಓಟದಾಗ 1,25,000 ಪಾಕಿಸ್ತಾನ ಅದಾರ, 1,60,000 ನಮ್ಮ ಹಿಂದೂಗಳದಾರ. ಬೇಕಾದವ್ರ ಮಕ್ಕಳು ಬೇಕಾದ ರೊಕ್ಕ ಕಳ್ಸಿದ್ರು ನಮ್ಮ ಬಿಜಾಪುರ್ನಾಗ ಎಲ್ಲ ರೊಕ್ಕ ಆರಾಮ್ ತಗೋತಾರ, ಡಾಬಾಕ್ ಹೋಗಿ ಹೊಡಿತಾರ, ಹೆಣ್ಮಕ್ಳು ಬಂಗಾರ ತಗೋತಾರ, ಸೀರೆ ತಗೋತಾರ. ಓಟ್ ಬಂದಾಗ ಬಸವನಗುಡಿ ಎಲ್ಲ ನೋಡಿ ಗುದ್ದುತ್ತಾರ. ಅದಕ್ಕೆ ನಾ ಹೇಳ್ದೆ, ಜೋ ಹಿಂದೂ ಹಿತ ಮೇ ಬಾತ್ ಕರೇಗಾ, ಇನ್ನು ಕರ್ನಾಟಕದಾಗ ಹಿಂದೂ ಪರವಾಗಿ ಯಾವ ಮಾತಾಡ್ತಾನ ಅವನೇ ಮುಂದಿನ ಮುಖ್ಯಮಂತ್ರಿ.